ಯುಎಇ ಸರ್ಕಾರದ ಹೊಸ ಯೋಜನೆ ಏನು? ಯುನೈಟೆಡ್ ಅರಬ್ ಎಮಿರೇಟ್ಸ್ ಯುಎಇ ಸರ್ಕಾರ ಈಗ ಭಾರತ ಮತ್ತು ಬಾಂಗ್ಲಾದೇಶದ ಜನರಿಗಾಗಿ ನಾಮನಿರ್ದೇಶನ ಆಧಾರಿತ ಗೋಲ್ಡನ್ ವೀಸಾ ಎಂಬ ವಿಶೇಷ ವಲಸೆ ಯೋಜನೆಯನ್ನು ಪ್ರಾರಂಭಿಸಿದೆ. ಇದರಲ್ಲಿ ಕೆಲವರನ್ನು ಆಯ್ಕೆ ಮಾಡಿ ಅವರನ್ನು ಯುಎಇಯಲ್ಲಿ ದೀರ್ಘಾವಧಿಗೆ ವಾಸಿಸಲು ಅವಕಾಶ ನೀಡಲಾಗುತ್ತದೆ. ಗೋಲ್ಡನ್ ವೀಸಾ ಅಂದರೆ ಏನು? ಗೋಲ್ಡನ್ ವೀಸಾ ಎನ್ನುವುದು ಕೆಲವೊಂದು ದೇಶಗಳು ನೀಡುವ ವಿಶಿಷ್ಟ ವೀಸಾ ವ್ಯವಸ್ಥೆಯಾಗಿದೆ. ಇದರಲ್ಲಿ ಉದ್ಯೋಗ, ವಿದ್ಯಾಭ್ಯಾಸ ಇತ್ಯಾದಿ ಲೆಕ್ಕಿಸದೆ ನೀವು ಹಣಕಾಸಿನ ಹೂಡಿಕೆ ಮಾಡುವುದರಿಂದಲೇ ವಾಸ ಭದ್ರತೆ ಸಿಗುತ್ತದೆ. ಉದಾಹರಣೆಗೆ, ರಿಯಲ್ ಎಸ್ಟೇಟ್ ಅಥವಾ ಸರ್ಕಾರಿ ಬಾಂಡ್ಗಳಲ್ಲಿ ಹೂಡಿಕೆ ಮಾಡಿದರೆ ವೀಸಾ ಸಿಗುತ್ತದೆ. ಕೆಲ ದೇಶಗಳು ಹೀಗೆ ಪೌರತ್ವವನ್ನು ಕೊಡುತ್ತವೆ. ಈ ವ್ಯವಸ್ಥೆ ಚಿನ್ನದ ಪಾಸ್ಪೋರ್ಟ್ ಅಂತ ಕರೆಯಲಾಗುತ್ತದೆ. ಯುಎಇಯ ಗೋಲ್ಡನ್ ವೀಸಾ ಮುಖ್ಯ ಅಂಶಗಳು. ಚೆಕ್ ಗುರುತು ಬಟನ್. ವೀಸಾ ಅವಧಿ ಐದರಿಂದ ಹತ್ತು ವರ್ಷಗಳವರೆಗೆ, ಪ್ರಾಯೋಜಕರಿಲ್ಲದೆ, ಸ್ಪಾನ್ಸರ್ ಫ್ರೀ. ಚೆಕ್ ಗುರುತು ಬಟನ್. ಅದರಿಂದ ಸಿಗುವ ಸೌಲಭ್ಯಗಳು: ನೀವು ಹಾಗೂ ನಿಮ್ಮ ಕುಟುಂಬ ಯುಎಇನಲ್ಲಿ ವಾಸಿಸಬಹುದು, ಉದ್ಯೋಗ ಮಾಡಬಹುದು, ವ್ಯವಹಾರ ಆರಂಭಿಸಬಹುದು, ಮಕ್ಕಳನ್ನು ಓದುವ ಶಾಲೆಗಳಲ್ಲಿ ಸೇರಿಸಬಹುದು. ಹೊಸ ನಾಮನಿರ್ದೇಶನ ಆಧಾರಿತ ವಿಧಾನ ಹೇಗೆ? ಭಾರತೀಯರು ಈಗ ಏಡ್ ಒಂದು ಲಕ್ಷ, ಅಂದಾಜು ಇಪ್ಪತ್ಮೂರು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿ ಶುಲ್ಕವನ್ನು ಪಾವತಿಸಿ ಯುಎಇನಲ್ಲಿ ಜೀವಿತಾವಧಿ ವಾಸದ ಅವಕಾಶ ಪಡೆಯಬಹುದು. ಈ ಯೋಜನೆಯ ಉದ್ದೇಶ ವ್ಯಾಪಾರ ಮತ್ತು ಆರ್ಥಿಕ ಪ್ರಗತಿಗೆ ಉತ್ತೇಜನ ನೀಡುವುದು. ಅರ್ಹತಾ ಎರಡು ಮುಖ್ಯ ವಿಭಾಗಗಳು. ಕೀಕ್ಯಾಪ್ ಒಂದು ಹೂಡಿಕೆದಾರರು, ಇನ್ವೆಸ್ಟರ್ಸ್. ಏಡ್ ಎರಡು ಮಿಲಿಯನ್, ಅಂದಾಜು ನಾಲ್ಕು ಪಾಯಿಂಟ್ ಆರು ಏಳು ಕೋಟಿ ರೂಪಾಯಿ ಮೌಲ್ಯದ ರಿಯಲ್ ಎಸ್ಟೇಟ್ ಅಥವಾ ಬಿಜಿನೆಸ್ನಲ್ಲಿ ಹೂಡಿಕೆ ಮಾಡಬೇಕು. ಅಥವಾ ಏಡ್ ಐದು ಲಕ್ಷ, ಅಂದಾಜು ಒಂದು ಪಾಯಿಂಟ್ ಒಂದು ಏಳು ಕೋಟಿ ರೂಪಾಯಿ ಮೌಲ್ಯದ ಹೊಸ ಬಿಸಿನೆಸ್ ಯೋಜನೆ ಆರಂಭಿಸಬೇಕು. ಕೀಕ್ಯಾಪ್ ಎರಡು ಉದ್ಯಮಿಗಳು, ಪ್ರತಿಭಾವಂತರು, ಎಕ್ಸೆಪ್ಷನಲ್ ಟ್ಯಾಲೆಂಟ್ಸ್, ವೈದ್ಯರು, ವಿಜ್ಞಾನಿಗಳು, ಕಲಾವಿದರು, ಉದ್ಯಮ ನಿರ್ವಾಹಕರು, ಕ್ರೀಡಾಪಟುಗಳು, ಉನ್ನತ ವಿದ್ಯಾರ್ಥಿಗಳು ಇತ್ಯಾದಿ. P S P priority sector potential ಹೊಂದಿರುವವರು. ಅರ್ಜಿ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ? ಈ ಯೋಜನೆಯನ್ನು ರಯಾದ್ ಗ್ರೂಪ್ ನಿರ್ವಹಿಸುತ್ತದೆ. ಅರ್ಜಿ ಸಲ್ಲಿಸುವವರ ಪೈಪೋಟಿ ಮತ್ತು ಪಾತ್ರತೆ ಪರಿಶೀಲಿಸಲು ಕೆಳಗಿನ ಕ್ರಮಗಳು ಇರುತ್ತವೆ. ಅಪರಾಧ ದಾಖಲೆ ಪರಿಶೀಲನೆ, ಹಣಕಾಸು ಮೂಲಗಳ ಪರಿಶೀಲನೆ, ಸಾಮಾಜಿಕ ಮಾಧ್ಯಮ ಚಟುವಟಿಕೆಗಳ ಪರಿಶೀಲನೆ. ಗಮನಿಸಿ, ಅಂತಿಮ ತೀರ್ಮಾನ ಯುಎಇ ಸರ್ಕಾರಕ್ಕೆ ಸೇರಿದ್ದು, ಅರ್ಜಿ ಸಲ್ಲಿಸಲು ದುಬೈಗೆ ಹೋಗುವ ಅಗತ್ಯವಿಲ್ಲ. ಒಎನ್ವಿಎಎಸ್ಕೆಒ ಕೇಂದ್ರಗಳ ಮೂಲಕ ದೂರದಿಂದಲೇ ಅರ್ಜಿ ಸಲ್ಲಿಸಬಹುದು. ವೀಸಾ ಮಂಜೂರಾದ ಮೇಲೆ ನೀವು ಏನು ಮಾಡಬಹುದು? ನಿಮ್ಮ ಕುಟುಂಬದೊಂದಿಗೆ ವಾಸಿಸಲು ಅವಕಾಶ, ಸ್ವಂತ ಉದ್ಯೋಗ, ವ್ಯವಹಾರ ಆರಂಭ ಮಾಡಬಹುದು, ಸಿಬ್ಬಂದಿ ನೇಮಕ ಮಾಡಬಹುದು, ಯುಎಇನಲ್ಲಿ ಪೂರ್ಣ ಪ್ರಮಾಣದ ವೃತ್ತಿ ಜೀವನ ನಡೆಸಬಹುದು. ಸಾರಾಂಶದಲ್ಲಿ, ಯುಎಇಯ ಗೋಲ್ಡನ್ ವೀಸಾ ಯೋಜನೆ ಇದು ನಿಮ್ಮ ಕನಸಿನ ವಿದೇಶ ವಾಸದ ಬಾಗಿಲು. ಹೂಡಿಕೆ ಅಥವಾ ವಿಶಿಷ್ಟ ಪ್ರತಿಭೆ ಇದ್ದರೆ ಈ ಯೋಜನೆಯ ಮೂಲಕ ಯುಎಇನಲ್ಲಿ ದೀರ್ಘಾವಧಿ ವಾಸವನ್ನು ಪಡೆಯಬಹುದು.
ಅರ್ಜಿಯ ಪ್ರಕ್ರಿಯೆ ಸರಳವಾಗಿದೆ, ಆದರೆ ನಿಖರ ಪರಿಶೀಲನೆಯೊಂದಿಗೆ ನಡೆಯುತ್ತದೆ. ಭದ್ರತೆ, ಅವಕಾಶ, ಆತ್ಮವಿಶ್ವಾಸ ಇವೆಲ್ಲವೂ ಈ ಯೋಜನೆಯ ಭಾಗ.